ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಇಂಡಿಯನ್ ನೇವಿಯಲ್ಲಿ ಖಾಲಿ ಇರುವಂತಹ ಎಸ್ ಎಸ್ ಆರ್ ಮತ್ತು ಎಂ ಆರ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದು, ಅರ್ಜಿಗಳು ಇಂದಿನಿಂದ ಪ್ರಾರಂಭವಾಗಿರ್ತವೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಎಂ ಆರ್ ಹುದ್ದೆಗಳ ಬಗ್ಗೆ ನೋಡೋದಾದ್ರೆ, ಎಂ ಆರ್ ಹುದ್ದೆಗೆ ನೀವೇನಾದರೂ ಅರ್ಜಿ ಸಲ್ಲಿಸೋರು ಇದ್ರಂದ್ರೆ ನೀವು ಹತ್ತನೇ ತರಗತಿಯನ್ನು ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳಲ್ಲಿ ಗಳಿಸಿದ್ರೆ ಮಾತ್ರ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರ್ತೀರಿ. ಅಂದ್ರೆ ಪ್ರತಿಶತ ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು, ಶೇಕಡ ಅಂಕಗಳನ್ನು ನೀವು ಹತ್ತನೇ ತರಗತಿಯಲ್ಲಿ ಗಳಿಸಿರ್ಬೇಕಾಕೈತಿ. ಅಂಥವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಈ ಹುದ್ದೆಗೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದ್ರೆ ನೀವು ಮದುವೆ ಆಗಿರಬಾರ್ದಾಗಿರ್ತೈತಿ. ಅಂದ್ರೆ ಅವಿವಾಹಿತ, ವಿವಾಹಿತ ಆಗಿರಬಾರ್ದು. ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಮದುವೆ ಆಗಿದ್ರಂದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಏಜ್ ಲಿಮಿಟ್ ನೋಡುವುದಾದ್ರೆ ನೀವು ಒಂದು ನವೆಂಬರ್ ಎರಡು ಸಾವಿರದ ಮೂರು ಹಿಡಿದ ಮೂವತ್ತು ಏಪ್ರಿಲ್ ಎರಡು ಸಾವಿರದ ಏಳರ ಒಳಗಾಗಿ ಯಾರ್ಯಾರು ಅಭ್ಯರ್ಥಿಗಳು ಜನಿಸಿರಲ್ಲ ಅಂಥವರೆಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇನ್ನು ವೇತನ ಶ್ರೇಣಿಯನ್ನು ನೋಡುವುದಾದ್ರೆ ನಿಮಗೆ ಮೂವತ್ತು ಸಾವಿರ ಹಿಡಿದ ನಲವತ್ತು ಸಾವಿರವರೆಗೂ ಕೂಡ ವೇತನ ಶ್ರೇಣಿಯನ್ನು ನೀಡ್ತಾರೆ. ಇದು ಅಗ್ನಿವೀರ್ ಆಗಿರ್ತೈತಿ, ಅಗ್ನಿವೀರ್ ಹುದ್ದೆಗಳಾಗಿರ್ತವೆ. ಇಲ್ಲಿ ಪ್ರತಿ ತಿಂಗಳು ಮೊದಲನೇ ವರ್ಷ ಮೂವತ್ತು ಸಾವಿರ, ಎರಡನೇ ವರ್ಷ ಮೂವತ್ತ್ಮೂರು ಸಾವಿರ ಮತ್ತು ಮೂರನೇ ವರ್ಷ ಮೂವತ್ತಾರು ಸಾವಿರದ ಐದುನೂರು ಮತ್ತು ನಾಲ್ಕನೇ ವರ್ಷ ನಲವತ್ತು ಸಾವಿರ ರೂಗಳನ್ನು ನೀಡ್ತಾರೆ. ಇದು ಕೇವಲ ನಾಲ್ಕು ವರ್ಷದ ಹುದ್ದೆಯಾಗಿರ್ತೈತಿ. ಅದೇ ರೀತಿ ಇದು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತೈತಿ ಅಂದ್ರೆ, ಮೊದಲಿಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮನ್ನು ನಡೆಸ್ತಾರೆ. ಆ ಎಕ್ಸಾಮಲ್ಲಿ ಗಳಿಸಿದಂಥ ಅಂಕಗಳ ಆಧಾರದ ಮೇಲೆ ರಾಜ್ಯವಾರು ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಇಮೇಲ್ ಅಥವಾ ಮೊಬೈಲ್ ನಂಬರ್ಗೆ ಮೆಸೇಜನ್ನು ಕಳಿಸಿ ನಿಮ್ಮನ್ನು ಫಿಸಿಕಲ್ ಕರೀತಾರೆ. ನೀವು ಫಿಸಿಕಲಲ್ಲಿ ಫಿಸಿಕಲ್ ಕರೆದ ನಂತರ ಫಿಸಿಕಲ್ ಪಾಸ್ ಹಾಕಿರಲ್ಲ ಅಂಥ ಅಭ್ಯರ್ಥಿಗಳನ್ನು ಮೆಡಿಕಲ್ ಚೆಕ್ ಮಾಡಿ ಆಯ್ಕೆ ಮಾಡ್ಕೋತಾರೆ. ಫಿಸಿಕಲಲ್ಲಿ ನೀವು ಹದಿನಾರು ಮೀಟ್ರನ್ನು ಪುರುಷ ಅಭ್ಯರ್ಥಿಗಳಾಗಿದ್ದರೆ ಆರು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ ಓಡಬೇಕಾಗಿರ್ತೈತಿ. ನೀವೇನಾದರೂ ಮಹಿಳಾ ವರ್ಗದ ಅಭ್ಯರ್ಥಿಗಳಾಗಿದ್ದರೆ, ಫಿಮೇಲ್ ಕ್ಯಾಂಡಿಡೇಟ್ ಆಗಿದ್ದರೆ ಎಂಟು ನಿಮಿಷದೊಳಗಾಗಿ ಓಡಬೇಕಾಗಿರ್ತೈತಿ. ಇದು ಎಮ್ ಆರ್ ಹುದ್ದೆಗಳಿಗೆ ಆಯಿತು. ಅದೇ ರೀತಿ ಇದು ಅರ್ಜಿ ಶುಲ್ಕ ನೋಡೋದಾದ್ರೆ ಐದುನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಆಯಿತು. ಪ್ರತಿಯೊಬ್ಬರು ಕ್ಯಾಂಡಿಡೇಟ್ಗೂ ಕೂಡ ಅರ್ಜಿ ಶುಲ್ಕ ಐದುನೂರ ಐವತ್ತು ರೂಪಾಯಿ ಆಯ್ತು. ಇಲ್ಲಿ ಯಾವುದೇ ರೀತಿಯಾದಂಥ S C, S T, O B C ಈ ರೀತಿಯಾಗಿ ಡಿವೈಡ್ ಮಾಡಿಲ್ಲ. ಯಾವುದೇ ಅಭ್ಯರ್ಥಿಯು ಕೂಡ ಅರ್ಜಿ ಹಾಕಬೇಕಾದ್ರೂ ಕೂಡ ಐದುನೂರ ಐವತ್ತು ರೂಪಾಯಿ ಚಲನನ್ನು ತುಂಬಬೇಕಾಗಿರ್ತೈತಿ. ಅರ್ಜಿಗಳು ಇವತ್ತಿನ ಹಿಡಿದ ಪ್ರಾರಂಭ ಆಗಿರ್ತವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ ಇಪ್ಪತ್ತೇಳು ಆಗಿರ್ತೈತಿ. ಇನ್ನು ಎಸ್ ಎಸ್ ಆರ್ ಹುದ್ದೆಗಳ ಬಗ್ಗೆ ನೋಡೋದಾದ್ರೆ ಇದು ಎಸ್ ಎಸ್ ಆರ್ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾಗಿತ್ತಂದ್ರೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಇಬ್ಬರಿಗೂ ಕೂಡ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಆದರೆ ಇದಕ್ಕೂ ಕೂಡ ನೀವು ಮದುವೆ ಆಗಿರಬಾರ್ದು, ಅನ್ಮ್ಯಾರಿಡ್ ಆಗಿದ್ದರೆ ಮಾತ್ರ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಆದರೆ ಇದಕ್ಕೆ ವಿದ್ಯಾರ್ಹತೆ ಬಂದ್ಬಿಟ್ಟು ನೀವು ಹನ್ನೆರಡನೇ ತರಗತಿಯನ್ನು ಮ್ಯಾಥಮೆಟಿಕ್ಸ್, ಫಿಸಿಕ್ಸನ್ನು ಓದಿ ಪಾಸ್ ಆಗಿದ್ರೆ ಅದು ಕಡಿಮೆ ಅಂದರೂ ಐವತ್ತು ಅಂಕಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ರೆ ಮಾತ್ರ ನೀವು ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಈ ವರ್ಷ ಯಾರು ಹನ್ನೆರಡನೇ ತರಗತಿ ಪಾಸ್ ಆಗಿದ್ದೀರಲ್ಲ ಅಂಥವ್ರು ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ನೀವೇನಾದರೂ ಅಥವಾ ನೀವೇನಾದರೂ ಡಿಪ್ಲೊಮಾ ಕೋರ್ಸ್ನಲ್ಲಿ ಇಂಜಿನಿಯರಿಂಗ್ ಮಾಡಿದ್ರಿ ಅಂದ್ರೆ ಇಂಜಿನಿಯರಿಂಗ್ ಒಳಗೆ ಮೆಕ್ಯಾನಿಕಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಇಲ್ಲಿ ಕಾಣುವಂಥ ಕೋರ್ಸ್ಗಳನ್ನು ಓದಿದ್ರಿ ಅಂದ್ರೆ ನೀವು ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅದೇ ರೀತಿ ಇದಕ್ಕೆ ಏಜ್ ಲಿಮಿಟ್ ಕೂಡ ಅದರಂತೆ ಸೇಮ್ ಇದೆ. ನೆವ ನವೆಂಬರ್ ಒಂದು ಎರಡು ಸಾವಿರದ ಮೂರು ಹಿಡಿದ ಏಪ್ರಿಲ್ ಮೂವತ್ತು ಎರಡು ಸಾವಿರದ ಏಳರ ಒಳಗಾಗಿ ಯಾವ್ಯಾವ ಅಭ್ಯರ್ಥಿಗಳು ಜನಿಸಿರ್ತೀರಲ್ಲ ಅಂತಹ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇದರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತೈತೆ ಅನ್ನೋಕ್ಕಿಂತ ಮೊದಲ ವೇತನ ಶ್ರೇಣಿಯು ಕೂಡ ಅದೇ ರೀತಿ ಸೇಮ್ ಇರ್ತೈತಿ. ಮೊದಲನೇ ವರ್ಷ ಮೂವತ್ತು, ಎರಡನೇ ವರ್ಷ ಮೂವತ್ತ್ಮೂರು ಸಾವಿರ, ಮೂರನೇ ವರ್ಷ ಮೂವತ್ತಾರು ಸಾವಿರದ ಐದುನೂರು ಮತ್ತು ನಾಲ್ಕನೇ ವರ್ಷ ನಲವತ್ತು ಸಾವಿರ ರೂಗಳು ವೇತನ ಶ್ರೇಣಿಯನ್ನು ನೀಡ್ತಾರೆ. ಅದೇ ರೀತಿ ನಿಮಗೆ ಲೈಫ್ ಇನ್ಶೂರೆನ್ಸ್ ಕವರೇಜ್ ಕೂಡ ಇರ್ತೈತೆ, ಡೆತ್ ಇನ್ಶೂರೆನ್ಸ್ ಕೂಡ ಇರ್ತೈತೆ. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಯಾವ ರೀತಿ ಇರ್ತೈತೆ ಅಂದ್ರೆ ಇದಕ್ಕೂ ಕೂಡ ಮೊದಲಿಗೆ ಎಕ್ಸಾಮನ್ನು ನಡೆಸ್ತಾರೆ. ಎಕ್ಸಾಮನ್ನು ನಡೆಸಿದ ನಂತರ ಎಕ್ಸಾಮಲ್ಲಿ ಗಳಿಸಿದ ಅಂಕಗಳ ಮೇಲೆ ಶಾರ್ಟ್ ಲಿಸ್ಟನ್ನು ಮಾಡಿ ಫಿಸಿಕಲ್ ಕರೀತಾರೆ. ಅದು ಕೂಡ ಫಿಸಿಕಲನ್ನು ನಡೆಸಿ ಮೆಡಿಕಲನ್ನು ಚೆಕ್ ಮಾಡಿ ಅನಂತರ ಆಯ್ಕೆಯನ್ನು ಮಾಡ್ಕೋತಾರೆ. ಇದು ಕೂಡ ಸೇಮ್ ಅದೇ ರೀತಿ ಇದೆ. ಅಂದರೆ ಮೇಲ್ ಕ್ಯಾಂಡಿಡೇಟ್ ಆಗಿದ್ದರೆ ಹದಿನಾರು ಮೀಟ್ರನ್ನು ಆರೂವರೆ ನಿಮಿಷದಾಗ ಓಡಬೇಕು. ಫಿಮೇಲ್ ಕ್ಯಾಂಡಿಡೇಟ್ ಆಗಿದ್ದರೆ ಎಂಟು ನಿಮಿಷದೊಳಗೆ ನೀವು ಓಡಬೇಕಾಗಿರ್ತೈತಿ. ಅದೇ ರೀತಿ ಇಲ್ಲಿ ಎಕ್ಸಾಮ್ ಫೀಸನ್ನು ನೋಡೋದಾದರೆ ಇದು ಕೂಡ ಸೇಮ್ ಅದೇ ರೀತಿ ಇದೆ. ಅಂದರೆ ಐದುನೂರ ಐವತ್ತು ರೂಪಾಯಿ ಎಕ್ಸಾಮ್ ಫೀಸ್ ಇದೆ, ಅರ್ಜಿ ಶುಲ್ಕ. ಇದು ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಕೂಡ ಐದುನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವನ್ನು ತುಂಬಬೇಕಾಗಿರ್ತೈತಿ. ಅದೇ ರೀತಿ ಇದು ಎಕ್ಸಾಮ್ ಪ್ಯಾಟರ್ನ್ ನೋಡೋದಾದ್ರೆ ಇಲ್ಲಿ ಒಟ್ಟು ನೂರು ಕ್ವಶನ್ಗಳಿರ್ತಾವೆ. ನೂರು ಪ್ರಶ್ನೆಗಳಿಗೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರ್ತೈತಿ. ಅಂದರೆ ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸ್ ಇರ್ತೈತಿ. ಈ ಪ್ರಶ್ನೆ ಪತ್ರಿಕೆ ಹಿಂದಿ ಮತ್ತು ಇಂಗ್ಲೀಷ್ನಾಗ ಇರ್ತೈತಿ, ಅಬ್ಜೆಕ್ಟಿವ್ ಟೈಪ. ಇವು ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ ವಿಷಯಗಳನ್ನು ತಗೋತಾರೆ ಅಂದ್ರೆ ಇಂಗ್ಲೀಷು, ಸೈನ್ಸು, ಮ್ಯಾಥಮೆಟಿಕ್ಸು ಮತ್ತು ಜನರಲ್ ಅವೇರ್ನೆಸ್ಸನ್ನು ತಗೋತಾರೆ. ಇದು ಎಸ್ ಎಸ್ ಆರ್ ಹುದ್ದೆಗೆ. ಅದೇನು ಎಮ್ ಆರ್ ಹುದ್ದೆ ಇದೆಯಲ್ಲ ಅದರ ಟೆಂತ್ ಮೇಲಿಂದ ಪ್ರಶ್ನೆಗಳು ಬರ್ತಾವೆ. ಇದು ಹನ್ನೆರಡನೇ ತರಗತಿ ಮೇಲಿನ ಪ್ರಶ್ನೆಗಳು ಬರ್ತಾವೆ. ಇದು ಕೂಡ ಈಗಾಗಲೇ ಇವತ್ತಿನ ಹಿಡಿದ ಅರ್ಜಿಗಳ ಪ್ರಾರಂಭ ಆಗಿದ್ದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ ಇಪ್ಪತ್ತೇಳಾಗಿರ್ತೈತಿ. ಈ ಹುದ್ದೆ ಈ ಎರಡೂ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೇವಲ ಹದಿನೈದು ದಿನಗಳ ಮಾತ್ರ ಕಾಲಾವಕಾಶವನ್ನು ನೀಡಿದ್ದಾರೆ. ಯಾರ್ಯಾರು ಇಂಟ್ರೆಸ್ಟ್ ಐತಲ್ಲ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋಕೆ ಅಂಥವ್ರು ದಯವಿಟ್ಟು ಅರ್ಜಿಯನ್ನು ಸಲ್ಲಿಸ್ರಿ. ಮೊದಲಿಗೆ ಪರೀಕ್ಷೆ ಇರ್ತೈತಿ, ಪರೀಕ್ಷೆ ನಂತರ ಫಿಸಿಕಲ್ ಇರ್ತೈತಿ, ಫಿಸಿಕಲ್ ನಂತರ ಮೆಡಿಕಲ್ ಇರ್ತೈತಿ. ಮೆಡಿಕಲಲ್ಲಿ ಪಾಸ್ ಆದಂಥ ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಿ ಹುದ್ದೆಗಳಿಗೆ ಆಯ್ಕೆ ಮಾಡ್ಕೋತಾರೆ. ನೀವು ಅರ್ಜಿ ಸಲ್ಲಿಸೋಕೆ ಲಿಂಕನ್ನು ಕೂಡ ಈ ರೀತಿ ಇರ್ತೈತಿ, ಇಲ್ಲಿ ನೋಡ್ಬೋದು. ಈ ರೀತಿಯಾದ ಅರ್ಜಿ ಲಿಂಕ್ ಇರ್ತೈತಿ. ಈ ಲಿಂಕಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡೆ ಅರ್ಜಿಗೆ ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇರ್ತೈತಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೇನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಇದಕ್ಕೆ ದಾಖಲಾತಿಗಳ ಅರ್ಜಿ ಸಲ್ಲಿಸೋಕೆ ಕಡ್ಡಾಯವಾಗಿ ಬೇಕಾದಂಥ ದಾಖಲಾತಿಗಳು ಏನೇನಂದ್ರೆ ಅಲ್ಲಿ ಅಪ್ಲೋಡ್ ಮಾಡುವತ್ನಾಗ ಕೇಳ್ತೈತಿ. ಒಂದು ಫೋಟೋ, ಸಹಿ ಮತ್ತು ಹತ್ತನೇ ತರಗತಿ ಅಂಕಪಟ್ಟಿ, ಹನ್ನೆರಡನೇ ತರಗತಿ ಅಂಕಪಟ್ಟಿ ಮತ್ತು ನಿವಾಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗಿರ್ತಾವೆ. ಈ ಎಲ್ಲ ದಾಖಲಾತಿಗಳನ್ನು ನೀವು ತೆಗೆಸ್ಬೇಕಾಕತಿ. ನಿವಾಸ ಪ್ರಮಾಣ ಪತ್ರವು ಕೂಡ ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೇಳ್ತೈತಿ. ಆದ ನಂತರ ಇವೆಲ್ಲ ದಾಖಲಾತಿಗಳನ್ನು ತೆಗೆಸುವಂದ ಇನ್ನು ಹದಿನೈದು ದಿನದ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.